ಎಲ್ಲ ಸಚಿವ ಮಿತ್ರರೇ ಮಾಧ್ಯಮದ ಗೆಳೆಯರ ಹಾಗೂ ದೇವನಹಳ್ಳಿ ತಾಲೂಕು ಚಂದ್ರಾಯಪಟ್ಟಣ ಹೋಬಳಿ ಅಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ಜಮೀನನ್ನು ಸ್ವಾಧೀನಪಡಿಸ್ಕೊಳ್ಳಲಿಕ್ಕೆ ನೋಟಿಫಿಕೇಷನ್ ಇಶ್ಯೂ ಮಾಡಿತ್ತು ಟ್ರಿಲಿಮಿನಲ್ ನೋಟಿಫಿಕೇಷನ್ನು ಮತ್ತು ಫೈನಲ್ ನೋಟಿಫಿಕೇಷನ್ ಎರಡನ್ನು ಕೂಡ ಇಶ್ಯೂ ಮಾಡಿದ್ದೆ ರೈತರು ಮತ್ತು ಸಂಘಟನೆಗಳು ಹೋರಾಟಗಾರರು ನಾವು ಜಮೀನು ಕೊಡಲಿಕ್ಕಾಗಲ್ಲ ಕಾರಣ ಯಾಕಪ್ಪ ಅಂತಂದರೆ ಆ ಜಮೀನುಗಳಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ ವ್ಯವಸಾಯವೇ ನಮ್ಮ ಮುಖ್ಯ ಕಸುಬು ಮತ್ತು ಅವೇ ನಮ್ಮ ಜೀವನ ಆಧಾರ ಆಗಿರತಕ್ಕಂಥದ್ದು ಮತ್ತು ಬೆಂಗಳೂರಿಗೆ ಸಮೀಪ ಇರೋದರಿಂದ ಏರ್ಪೋರ್ಟ್ಗೆ ಸಮೀಪ ಇರೋದರಿಂದ ಮತ್ತು ಗ್ರೀನ್ ಬೆಲ್ಟ್ನಲ್ಲಿರೋದ್ರಿಂದ ಅವುಗಳನ್ನು ಸ್ವಾಧೀನಪಡಿಸ್ಕೊಳಕ್ಕೆ ಹೋಗಬೇಡಿ ಅಂಥೇಳಿ ಅವರು ವಿರೋಧವನ್ನು ವ್ಯಕ್ತ ಮಾಡಿಸಿದರು ಪ್ರತಿಭಟನೆಯನ್ನು ಕೂಡ ಮಾಡಿದ್ದೀವಿ ಸರ್ಕಾರ ಅವ್ರ ಜೊತೆಯಲ್ಲಿ ಐದಾರು ಸಭೆಗಳನ್ನು ಮಾಡಿದೆ ರೈತರ ಜೊತೆ ಮಾಡಿದೆ ಹೋರಾಟಗಾರರ ಜೊತೆ ಎಲ್ಲ ಸಭೆಗಳನ್ನು ಮಾಡಿದೆ ಅವರ ಅಹವಾಲುಗಳನ್ನು ಕೇಳಿದ್ದೀವಿ ಸರ್ಕಾರದ ಅಹವಾಲನ್ನು ಕೇಳಿದ್ದೀವಿ ರೈತರ ಅಹವಾಲನ್ನು ಕೇಳಿದ್ದೀವಿ ಹೋರಾಟಗಾರರ ಅಹವಾಲನ್ನು ಕೇಳಿ ಕೇಳಿದ್ದೀವಿ ಅಲ್ಲಿ ಜನಪ್ರತಿನಿಧಿಯಾದಂಥ ಕೆ ಎಚ್ ಮುನಿಯಪ್ಪನವರ ಅಭಿಪ್ರಾಯವನ್ನು ಕೂಡ ಪಡ್ಕೊಂಡಿದ್ದೀವಿ ಕೆ ಎಚ್ ಮುನಿಯಪ್ಪನವರು ಕೂಡ ರೈತರ ಪರನೇ ವಾದ ಮಾಡ್ತಾ ಇದ್ರು ಎಲ್ಲರೂ ರೈತರೇ ಮೂಲತಃ ರೈತರೇ ಆಮೇಲೆ ಬೇರೆ ಬೇರೆ ಆಗಿರೋದು ಈಗ ರಾಜಕಾರಣಿ ನೀವು

ರೈತರು ಹೋರಾಟದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳೆಲ್ಲ ಭಾಗಿಯಾಗಿದ್ದವು ಹೋರಾಟಗಾರರೆಲ್ಲ ಭಾಗವಹಿಸಿದರು ರೈತ ಸಂಘದವರು ಕಮ್ಯುನಿಸ್ಟ್ ಪಾರ್ಟಿಯವರು ಸಾಹಿತಿಗಳು ಆಮೇಲೆ ಕಲಾವಿದರು ರೈತ ಸಂಘಟನೆಗಳು ದಲಿತ ಲೇ ಶಂಕರ್ ಬಂದೋದರ ಬಂದಿದ್ದಾರೆ ಗುರುಪ್ರಸಾದ್ ಬಂದಿದ್ದಾರೆ ನಾಗರಾಜ್ ಇದಂಕರೇ ಆಮೇಲೆ ದೇಳು ಕರ್ನಾಟಕ ಜನಶಕ್ತಿ ಬಹಳ ಈ ಸಾರಿ ಇದು ಒಂದು ವಿಶಿಷ್ಟವಾದಂಥ ಹೋರಾಟ ಒಂಥರ ಐತಿಹಾಸಿಕವಾದಂಥ ಹೋರಾಟ ಅಂತ ಕರೆದ್ರೆ ತಪ್ಪಾಗಲಾರದು ಈ ಹೋರಾಟವನ್ನು ಮಾಡಿದ್ದಾರೆ ಅದಕ್ಕೆ ಸರ್ಕಾರ ಸಾರಕ ಬಾಲಕಗಳನ್ನು ಚರ್ಚೆ ಮಾಡಿ ಇವರೆಲ್ಲರ ಜೊತೆಯಲ್ಲೂ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಕಳೆದ ಮೀಟಿಂಗು ಇದೆ ಇದೇ ಜಾಗದಲ್ಲಿ ನಡೆಯಿತು ಈ ಜಾಗದಲ್ಲಿ ನಡೆದಾಗ ನಮಗೆ ಹತ್ತು ದಿನ ಸಮಯ ಬೇಕು ಹತ್ತು ದಿನ ಆದಮೇಲೆ ಮತ್ತೆ ಭೇಟಿ ಮಾಡೋಣ ಅಂತ ಹೇಳಿದ್ದೆ ಹಾಗಾಗಿ ಇವತ್ತು ಭೇಟಿಯಾಗಿದ್ದೀವಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಅದು ಅಂತಿಮ ಅಧಿಸೂಚನೆ ಆಗಿರ್ತಕ್ಕಂಥ ಲೆಕ್ಕ ನಾವು ಈ ಜಮೀನನ್ನು ಸಂಪೂರ್ಣವಾಗಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನು ಅದಕ್ಕೆ ನೋಟಿಫಿಕೇಷನ್ ಏನು ಹೊರಡಿಸಿದ್ದು ಅಂತಿಮ ನೋಟಿಫಿಕೇಷನ್ ಏನು ಹೊರಡಿಸಿದ್ದು ಸ್ವಾಧೀನಕ್ಕೆ ಅದನ್ನು ಸಂಪೂರ್ಣವಾಗಿ ಕೈ ಬಿಟ್ಟಿದ್ದೇವೆ ಆದರೆ ರೈತರು ಸ್ವಯಂ ಪ್ರೇರಿತರಾಗಿ ಕೊಡಲಿಕ್ಕೆ ಮುಂದೆ ಬಂದರೆ ಅಂಥ ಜಮೀನುಗಳನ್ನು ಒಪ್ಪಂದದ ಮೇಲೆ ತಗೊಳ್ತೀವಿ ಬೈ ಕನ್ಸೆಂಟ್ ಒಪ್ಪಂದದ ಮೇಲೆ ತಗೊಳ್ತೀವಿ ಅದನ್ನು ಯಾರು ತಡೆಯೋಕ್ಕಾಗಲ್ಲ ಜಮೀನು ನಾವು ಕೊಡ್ತೀವಿ ಅಂತ ಬಂದಾಗ ನಾವು ತಗೊಳಕ್ಕೆ ಯಾಕಂದರೆ ನಮಗೆ ಇಂಡಸ್ಟ್ರಿ ಬೆಳಿಬೇಕು ಅನ್ನೋದು ಭಾಳ ಉದ್ದೇಶ ಇಂಡಸ್ಟ್ರಿಗೋಸ್ಕರ ತಗೊಂಡಿರ್ತಕ್ಕಂಥದ್ದು ಇದು ಜಮೀನು ಅದಕ್ಕೋಸ್ಕರ ಇಂಡಸ್ಟ್ರಿ ಬೆಳವಣಿಗೆಗೆ ಇಂಥ ಜಮೀನುಗಳು ಬಂದರೆ ತಗೊಳ್ತೀವಿ ಮತ್ತು ಅವರಿಗೆ ಸೂಕ್ತವಾದಂಥ ಪರಿಹಾರವನ್ನು ಕೊಡ್ತೀವಿ ಸೂಕ್ತವಾದಂಥ ಪರಿಹಾರವನ್ನು ಕೊಡ್ತೀವಿ ಮತ್ತು ಅಭಿವೃದ್ಧಿಪಡಿಸಿರ್ತಕ್ಕಂಥ ಜಮೀನು ಡೆವಲಪ್ಡ್ ಲ್ಯಾಂಡ್ ಅದರಲ್ಲಿ ಫಿಫ್ಟಿ ಪರ್ಸೆಂಟನ್ನು ಕೊಡ್ತಕ್ಕಂಥದ್ದನ್ನು ಕೂಡ ಮಾಡ್ತೀವಿ ಯಾರು ಕೊಡಲಿಕ್ಕೆ ಒಪ್ಪಲ್ಲ ಅವ್ರ ಜಮೀನುಗಳನ್ನ ಬಿಟ್ ಬಿಟ್ಬಿಡ್ತೀವಿ ಅಷ್ಟೇ ಅಲ್ಲ ನೋಟಿಫಿಕೇಶನನ್ನೇ ಕ್ಯಾನ್ಸಲ್ ಮಾಡ್ತೀವಿ ನೋಟಿಫಿಕೇಶನ್ನೇ ಡ್ರಾಪ್ ಮಾಡ್ತೀವಿ ಇಂಗ್ಲೀಷ್ನಲ್ಲಿ ಡ್ರಾಪ್ ಕನ್ನಡದಲ್ಲಿ ಕೈ ಬಿಡ್ತಾ ಇದ್ದೀವಿ ಸೊ ಇದು ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಅದನ್ನು ರೈತರಿಗೂ ರೈತ ಪ್ರತಿನಿಧಿಗಳಿಗೂ ತಿಳಿಸಿದ್ದೇನೆ ಅವರು ಕೂಡ ಸ್ವಾಗತ ಮಾಡಿದ್ದಾರೆ ಹೋರಾಟಗಾರರು ಸ್ವಾಗತ ಮಾಡಿದ್ದಾರೆ ರೈತರು ಸ್ವಾಗತ ಮಾಡಿದ್ದಾರೆ ಎಲ್ಲ ಸಂಘಟನೆಗಳು ಕೂಡ ಸ್ವಾಗತ ಮಾಡಿದ್ದಾರೆ

Want to give land, lands to the government for the development of the industry, we will take such lands with consent. With consent. Devonaling matra matra notification ನಾವು ನೋಡ್ತೀವ್ರಿ ನಾವ್ ಎಲ್ಲ ಈಗ್ಲೇ ಹೇಳ್ಬಿಡ್ಲ ಒಂದ್ ಬೌಂಡ್ರಿ ಬರ್ತದ ಅರ್ಧ ಬೌಂಡ್ರಿ ಬರ್ತದ ಮದ್ ಮದ್ ಬರ್ತದ ಅಂತ ಈಗಲೇ ಹೇಳಲ್ಲ ಯಾರು ರೈತರು ಮುಂದೆ ಬರ್ತಾರೆ ಅವ್ರ ಜಮೀನ್ ತಗತಿದಾ ಇದು ಬೆಂಗಳೂರು ಹತ್ರ ಇರೋದ್ರಿಂದ ಮತ್ತೆ ವ್ಯವಸಾಯ ಮಾಡ್ಕೊಂಡಿರೋದ್ರಿಂದ ಅದರ ಮೇಲೆ ಜೀವನ ಮಾಡ್ತಾ ಇರೋದ್ರಿಂದ ಈ ಜಮೀನುಗಳನ್ನು ಕೈ ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಮತ್ತೆ ಭಾಳ ಹೋರಾಟ ಇದಕ್ಕೆ ಬಹಳ ದಿನಗಳು ಹೋರಾಟ ನಡೀತಾ ಇದೆ ಮತ್ತು ಎಲ್ಲ ಸಂಘಟನೆಗಳು ಕೂಡ ಹೋರಾಟಗಾರರು ಇದರಲ್ಲಿ ಭಾಗವಹಿಸಿದ್ದಾರೆ ಭಾಳ ಮುಖ್ಯವಾಗಿ ರೈತರಿಗೋಸ್ಕರ ರೈತರು ವ್ಯವಸಾಯ ಮಾಡ್ಲಿಕ್ಕೋಸ್ಕರ ಅವರ ಜಮೀನುಗಳನ್ನು ಉಳಿಸ್ಕೊಳ್ಲಿಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು ಆದ್ದರಿಂದ ಮಾಡ್ತೀವಿ ಎಲ್ಲಕ್ಕೂ ಇದು ಈ ತೀರ್ಮಾನ ಎಲ್ಲಕ್ಕೂ ಅಪ್ಲೈ ಆಗೋಲ್ಲ ರೀ ಅದೇ ಅದೇ ಸ್ಟೇಟ್ಮೆಂಟ್ ಅದು ಓದೆ ಸ್ಟೇಟ್ಮೆಂಟ್ ಹೇಳಿಬಿಡಿ ಸರ್ ಸ್ಟೇಟ್ಮೆಂಟ್ ಓದೆ ಬಿಡಿ ಒಂದು ಏನು ಆಮೇಲೆ ಮಾತಾಡು ಏನು ಇದು ಅವ್ರು ಕೇಳ್ತಾ ಇರೋದೇ ಕೃಷಿ ಮಾಡಕ್ಕಲ್ವಾ ಏನೇನೋ ಕೇಳಕ್ ಹೋಗ್ಬೇಡಿ ಅಪ್ಪ ಈಗ ನಾವು ಡ್ರಾಪ್ ಮಾಡಿದೀವಿ ರೈತರು ವ್ಯವಸಾಯ ಮಾಡಬೇಕು ಅಂತ ಹೇಳಿದಾರೆ ಅವ್ರ ವ್ಯವಸಾಯ ಮಾಡ್ತಕ್ಕಂಥ ಕೆಲಸ ನೋಡಪ್ಪ ಏ ನಾನು ಇಲ್ಲಿ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಇದೆ ಭೂ ಮಾಲೀಕರು ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದಲ್ಲಿ ಹೆಚ್ಚಿನ ಹಣಕಾಸಿನ ಪರಿಹಾರ ಅಥವಾ ಹೆಚ್ಚಿನ ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದ ನಿವೇಶನವನ್ನು ನೀಡಲಾಗುವುದು ಈ ರೀತಿ ಹೆಚ್ಚಿನ ಪರಿಹಾರ ಅಥವಾ ಅಭಿವೃದ್ಧಿಪಡಿಸಿದ ನಿವೇಶನವನ್ನು ಪಡೆಯಲು ಒಪ್ಪದ ಪ್ಲೀಸ್ ಅಂಡರ್ಲೈನ್ ಒಪ್ಪದ

ತುಂಬ ತುಂಬ ಸ್ಯಾಂಕ್ಸು ನಾವು ವಾದ ಮಾಡ್ತಾ ಇದ್ದೆ ಬಹಳಷ್ಟು ಜನ ಬಿಡಲ್ಲ ಅಂತಿದ್ರು ಬಹಳಷ್ಟು ಜನ ಬಿಡಲ್ಲ ಅಂತಿದ್ರು ನಮ್ಮ ಮುಖ್ಯಮಂತ್ರಿಗಳು ಚಾಲೆಂಜ್ ಮಾಡಿದ್ದೆ ಸದ್ಯ ಗೆದ್ದೆ ನಾನು ಬಹಳಷ್ಟೆ ನೀರಿಂದ ಬಂದಿದ್ದೆ ಇವ್ರ ಜೊತೆ ಹಾ எல்லா கடிகாரமே டபுள் ரோஸ்ட் இது எல்லா மேல பார்த்தீங்க சார் அண்ண சொல்லுங்க என்ன என்ன இல்ல அண்ண வந்து சார் வரவா வரவாக்குன சார் டைமடி சார் சார் தгие வந்து வணக்கம் சார் சார்